ಮಿಜೋರಾಂ ಜನರ ದಶಕಗಳ ಕನಸು ಕೊನೆಗೂ ನನಸಾಗಿದೆ. ಹತ್ತಾರು ವರ್ಷಗಳ ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ. ನೂರಾರು ವರ್ಷಗಳ ಜನರ ಕನಸು ಕೊನೆಗೂ ನನಸಾಯಿತು. ಮಿಜೋರಾಂನ ರಾಜಧಾನಿ ಐಜ್ವಾಲ್ ನಗರಕ್ಕೆ ಕೊನೆಗೂ ರೈಲು ಬಂದಿದೆ. ಬೈರಾಬಿ ಸೈರಾಂಗ್ ಹೊಸ ರೈಲು ಮಾರ್ಗ ಯೋಜನೆ ಜಾರಿಯಾಗಿದೆ. ಈಗ ಮಿಜೋರಾಂನಿಂದ TV5 ಕನ್ನಡದ ಪ್ರತ್ಯಕ್ಷ ವರದಿ ಈಗ ನಿಮ್ಮ ಮುಂದೆ. ಮಿಜೋರಾಂನಿಂದ TV5 Kannada ಒಂದು ಪ್ರತ್ಯಕ್ಷ ವರದಿ ಕೂಡ ನಿಮ್ಮ ಮುಂದೆ ಇಡ್ತಾ ಇದೆ. ಇನ್ನು ದಶಕಗಳ ಒಂದು ಹೋರಾಟ ಇತ್ತು, ನಿರಂತರವಾಗಿ ರೈಲಿಗಾಗಿ ಬೇಡಿಕೆ ಇತ್ತು. ಇದಕ್ಕೆ ಪ್ರಮುಖ ಕಾರಣ ಈ ಮಿಜೋರಾಂಗೆ ಏನು ರಾಜಧಾನಿ ಐಜ್ವಾಲ್ಗೆ ಸಂಪರ್ಕ ಕಲ್ಪಿಸುವಂತಹ ದಾರಿ ಏನಿದೆ, ಇದು ಸಂಪೂರ್ಣವಾಗಿ ಗುಡ್ಡಗಾಡು ಪ್ರದೇಶಗಳನ್ನು ಹೊಂದಿರುವಂತಹ ಒಂದು ಜಾಗ. ಇಲ್ಲಿ ರೈಲು ಸಂಪರ್ಕವನ್ನು ಕಲ್ಪಿಸುವಂಥದ್ದು ತುಂಬ ಚಾಲೆಂಜಿಂಗ್ ಟಾಸ್ಕ್ ಕೂಡ ಆಗಿತ್ತು. ಸಾಕಷ್ಟು ಖರ್ಚು ವೆಚ್ಚಿನ ಕ್ರಮ ಒಂದು ಕೆಲಸ ಕೂಡ ಇತ್ತು ಇಲ್ಲಿ. 2014ರ ನವೆಂಬರ್ 29ರಂದು ಹೊಸ ರೈಲು ಮಾರ್ಗಕ್ಕೆ ಶಿಲಾನ್ಯಾಸ ಮಾಡಲಾಗಿತ್ತು. ಸುಮಾರು 11 ವರ್ಷಗಳ ಬಳಿಕ ರೈಲ್ವೆ ಕಾಮಗಾರಿ ಪೂರ್ಣ ಆಗಿದೆ. ಒಟ್ಟು 51.38 ಕಿಲೋಮೀಟರ್ ಹೊಸ ರೈಲ್ವೆ ಮಾರ್ಗ 8,071 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ರೈಲ್ವೆ ಯೋಜನೆ ಇದು. ದಟ್ಟ ಅರಣ್ಯ ಪ್ರದೇಶ, ಗುಡ್ಡಗಾಡು, ಕಣಿವೆ ಮೂಲಕವಾಗಿ ರೈಲು ಸಾಗುತ್ತೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ 70 ಕಿಲೋಮೀಟರ್ಗಿಂತಲೂ ಹೆಚ್ಚು ಎತ್ತರದ 6 ಕಿಲೋಮೀಟರ್ವರೆಗಿನ ಒಂದು ಸೇತುವೆ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇನ್ನು ಈ ಒಂದು ಸವಾಲಿನ ನಡುವೆಯೂ ಕೂಡ ಕೊನೆಗೂ ಈ ರೈಲು ಸಂಚಾರ ಈಗ ಸಾರ್ವಜನಿಕರಿಗೆ ಲಭಿಸ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ಮಿಜೋರಾಂನಿಂದ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ನೂರಾರು ವರ್ಷಗಳ ಕನಸು ಇವತ್ತು ನನಸಾಗಿದೆ. ಈಶಾನ್ಯ ಭಾರತ ಅಂದರೆ ಮಿಜೋರಾಂನ ಒಂದು ಸಿಟಿಯಲ್ಲಿ ನಾವಿದ್ದೀವಿ. ಈ ಒಂದು ಮಿಜೋರಾಂನ ರಾಜಧಾನಿ ಇಲ್ಲಿ ಅಂದರೆ ನಜ್ವಾಲ್. ಈ ಒಂದು ಊರಿಗೆ ಇಲ್ಲಿ ಅಂತಂದರೆ ಈ ಒಂದು ರಾಜಧಾನಿಗೆ ಕನೆಕ್ಟಿವಿಟಿ, ರೈಲ್ವೆ ಕನೆಕ್ಟಿವಿಟಿ ಆಗಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳಾದವು. ಈ ಒಂದು ಹೋರಾಟದ ಪ್ರತಿಫಲವಾಗಿ ಇಲ್ಲಿ ಒಂದು ರೈಲ್ವೆ ಒಂದು ಎದ್ದು ನಿಂತಿದೆ. ಅಂದರೆ ಸುಮಾರು ಈ ಒಂದು ಬ್ರಿಡ್ಜ್ ಕಟ್ಟಲಿಕ್ಕೆ ಇಲ್ಲಿ ಅಂದರೆ 11 ವರ್ಷಗಳ ಕಾಲ ಇಲ್ಲಿ ಅಂತಂದರೆ ಒಂದು ಕಟ್ಟಲಾಗಿದೆ. ಒಟ್ಟಾರೆ ಈ ಒಂದು ಪ್ರಾಜೆಕ್ಟ್ ಏನಿದೆ, ಒಂದು ರೈಲ್ವೆ ಕಾಮಗಾರಿ ಏನಿದೆ, ಒಟ್ಟು 52 ಕಿಲೋಮೀಟರ್ ಅಂದರೆ ಈ ಒಂದು ಸೈರಾಂಗ್ ಅನ್ನೋ ಒಂದು ಇದು ನಗರದಿಂದ ಒಂದು ಬೈರಾಗಿಗೆ ಕನೆಕ್ಟ್ ಆಗುವಂತಹ ರೈಲ್ವೆ ಕನೆಕ್ಟಿವಿಟಿ ಸುಮಾರು ಹತ್ರ 52 ಕಿಲೋಮೀಟರ್ ಅಂತರದಲ್ಲಿ 48 ಇಲ್ಲಿ ಹತ್ರ ಸುರಂಗ ಮಾರ್ಗಗಳನ್ನು ಕೊರೆದು ಇಲ್ಲಿ 55 ಮೇಜರ್ ಬ್ರಿಡ್ಜು ಮತ್ತು 87 ಮೈನರ್ ಬ್ರಿಡ್ಜು ಮತ್ತು 5 ಇಲ್ಲಿ ಹತ್ರ ಓವರ್ ರೋಡ್ ಬ್ರಿಡ್ಜನ್ನು ಈ ಸಹ ಇಲ್ಲಿ ಅಂತಂದರೆ ಕಟ್ಟಲಾಗಿದೆ. ಸುಮಾರು ವರ್ಷಗಳ ಕನಸು ಇವತ್ತು ನನಸಾಗಿದೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಮಾತಾಡಲಿಕ್ಕೆ ರೈಲ್ವೆ ಅಧಿಕಾರಿಗಳಿದ್ದಾರೆ, ನಾನು ಅವರನ್ನೇ ಮಾತಾಡ್ತೀನಿ. ಮೇಡಮ್, ಬಹಳ ದಿನಗಳ ಹೋರಾಟ ಇದು, ಇವತ್ತು ಈ ಹೋರಾಟಕ್ಕೆ ಜಯ ಸಿಕ್ಕಿದೆ, ಏನು ಹೇಳ್ತೀರಿ?
ಹೋರಾಟಕ್ಕೆ ಜಯ ಸಿಕ್ಕಲೇಬೇಕು. ಯಾಕಂದರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳೇ ಅವರ ದೃಢ ಸಂಕಲ್ಪದಿಂದ 214ನಲ್ಲಿ ಇದಕ್ಕೆ ಫೌಂಡೇಶನ್ ಸ್ಟೋನ್ ಹಾಕಿದ್ದಾರೆ. ಆವಾಗಿಂದ ಎಲ್ಲ ಇನ್ಸ್ಟ್ರಕ್ಷನ್ಸ್ ಇತ್ತು, ಎಲ್ಲ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಕನೆಕ್ಟ್ ಆಗಬೇಕು ರೈಲ್ವೆಯಿಂದ. ಬಟ್ ಇದು ನೋಡ್ತಾ ಇದ್ದೀರಲ್ವ, ಈ ಏರಿಯಾ, ಹಿಲ್ಲಿ ಏರಿಯಾ ಎಷ್ಟು ದುರ್ಗಮವಾಗಿದೆ ಅಂದರೆ ಟನಲ್ಸು, ಬ್ರಿಡ್ಜಸ್ ಎಲ್ಲ ಕೂಡಿ ನಮ್ಮ ರೈಲ್ವೆ ಇಂಜಿನಿಯರ್ಸ್ ಎಲ್ಲ ಎಷ್ಟು ಕಷ್ಟಪಟ್ಟು ಪ್ಲಾನಿಂಗ್ ಮಾಡಿ, ಕರೆಕ್ಟಾಗಿ ಮಾಡಿ, ಈಗ ಇದು ಪೂರ್ತಿ ಮಾಡಲಿಕ್ಕೆ 51.38 kilometers connectivity ಮಾಡಲಿಕ್ಕೆ 11 ಇಯರ್ಸ್ ಆಗಿದೆ. 11 ಇಯರ್ಸ್ ಆಗಿದೆ. ಈಗ ನೆಕ್ಸ್ಟ್ ವೀಕಲ್ಲೇ ಮೋಸ್ಟ್ಲಿ ನಮ್ಮ ಪ್ರಧಾನಮಂತ್ರಿಗಳು ಇದಕ್ಕೆ ಉದ್ಘಾಟನೆ ಮಾಡ್ತಾರೆ. ಮಿಜೋರಾಂ ಏನಂದ್ರೆ, ಮಿಜೋರಾಂ ಮೂರು ವರ್ಡ್ಸ್. ಮಿಜೋರಾಂ ಅಂದ್ರೆ this is place of hill people ಅಂತ ಅದು ಮೀನಿಂಗು. ಇದು ಬಾರ್ಡರ್ಸ್ ಏನಂದ್ರೆ ಬಾಂಗ್ಲಾದೇಶ, ಮಯನ್ಮಾರು, ತ್ರಿಪುರಾಯಿಂದ ಕನೆಕ್ಟ್ ಆಗ್ತಾ ಇದೆ. ಇಂಡಿಯಾದಲ್ಲಿ ಇಷ್ಟು ತನಕ ಇಂಡಿಪೆಂಡೆನ್ಸ್ ಆಗಿ 75 ಇಯರ್ಸ್ ತನಕ ರೈಲ್ ಕನೆಕ್ಟಿವಿಟಿ ಇದ್ದಿದ್ದಿಲ್ಲ. ಈಗ ರೈಲ್ ಕನೆಕ್ಟಿವಿಟಿ ಫಸ್ಟ್ ಮೊಟ್ಟನೇ ಬಾರಿ ಈಗ ಕನೆಕ್ಟಿವಿಟಿ ಆಗ್ತಾ ಇದೆ. ಇಷ್ಟು ತನಕ ಓನ್ಲಿ ರೋಡ್ ಕನೆಕ್ಟಿವಿಟಿ, ಇಲ್ಲಾಂದ್ರೆ ಬೈ ಫ್ಲೈಟೇ ಬರಬೇಕಾಗಿತ್ತು. ಅದಕ್ಕೆ ಸಾಧಾರಣ ಜನರಿಗೆ ಇಲ್ಲಿ ಬರೋದು ಬಹಳ ಕಷ್ಟ ಐತಿ. Even tourist people, they were not interested. ಯಾಕಂದ್ರೆ ಇಷ್ಟು ಕಷ್ಟಪಟ್ಟು ಬರೋದು ಏನಿಲ್ಲ. ಈಗ ಟ್ರೈನ್ ಬಂದ ಮೇಲೆ ಏನಾಯಿತು, ರೈಲ್ ಕನೆಕ್ಟಿವಿಟಿ ಆದಮೇಲೆ ಎಲ್ಲ ಸುಗಮವಾಗಿದೆ ಜರ್ನಿ. ಈಗ ನೀವು ಟ್ರೈನಲ್ಲಿ ಹೋಗ್ತಿರಲ್ಲ, ನೋಡ್ತೀರಾ, ಇದು 51.38 kilometers. ಇದು ಕಾಸ್ಟ್ ಎಷ್ಟು ಬಿದ್ದಿದೆ ಅಂದರೆ 5021.45 crores ಆಗಿದೆ. ಇದರಲ್ಲಿ ಏನಂದ್ರೆ ಫೋರ್ ಸೆಕ್ಷನ್ಸ್ ಇದಾವೆ. ಮೇಜರ್ ಟನಲ್ಸ್ 48 ಟನಲ್ಸ್ ಅದಾವೆ, 55 ಮೇಜರ್ ಬ್ರಿಡ್ಜಸ್ ಇದಾವೆ, 87 ಮೈನರ್ ಬ್ರಿಡ್ಜಸ್ ಇದಾವೆ, 5 ROB, 6 RUBs ಇದಾವೆ. ಇದು ನೋಡ್ತಾ ಇದ್ರಲ್ಲ, ಇದಕ್ಕೆ ಬ್ರಿಡ್ಜ್ ನಂಬರ್ 196 ಅಂತಾರೆ. ಇದರಲ್ಲಿ ಏನು ಪಿಲ್ಲರ್ ಹೈಟ್ ಇದೆ, ಹೈಯೆಸ್ಟ್ ಪಿಲ್ಲರ್ 114 ಮೀಟರ್ಸ್ ಇದೆ. ಇದು ಕುತುಬ್ ಮಿನಾರ್ಗಿಂತ 42 ಮೀಟರ್ಸ್ ಹೈಟ್ ಜಾಸ್ತಿನೇ ಇದೆ. ಸೊ ಇಷ್ಟು ಬ್ರಿಡ್ಜಸ್, ಇಷ್ಟು ಟನಲ್ಸ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, ಯಾವ ಥರ ಪ್ಲಾನಿಂಗ್ ಮಾಡಿದ್ದಾರೆ ಅಂದರೆ, ಕನೆಕ್ಟಿವಿಟಿ ಈಗ ಸಕ್ಸಸ್ ಆಗಿದೆ. ಸೊ ಇದೆಲ್ಲ ತೋರ್ಸೋಕೆ ನಿಮ್ಮ ಮೀಡಿಯಾ ಮಾಧ್ಯಮವರೆಲ್ಲ ಕರೆದಿದ್ದೀವಿ, ನೋಡ್ತಾ ಇದೀವಿ.
Okay
ಈ ಏರಿಯಾಗೆ ಎಕನಾಮಿಕ್ ಡೆವಲಪ್ಮೆಂಟ್ ಆಗುತ್ತೆ, ಟೂರಿಸ್ಟ್ ಬರ್ತಾರೆ, ಗೂಡ್ಸ್ ರೇಟ್ಸ್ ಕಡಿಮೆ ಆಗಿ ಸಿಗುತ್ತೆ. ಸೊ ಎಕನಾಮಿಕ್ ಡೆವಲಪ್ಮೆಂಟ್ ಫುಲ್ಲು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ನಮ್ಮ ಪ್ರಧಾನಮಂತ್ರಿಗಳ ಕನಸು ಏನಿದೆ ನೆನ್ಸು ಮಾಡೋದು ಇದೊಂದು ಪ್ರಾಜೆಕ್ಟು. ಇಂಥ ಪ್ರಾಜೆಕ್ಟ್ಸ್ ರೀಸೆಂಟ್ ಡೇಸಲ್ಲಿ ಭಾಳ ಮಾಡಿದ್ದಾರೆ.
Logo turn ಮಾಡಿ.
ಕಾಶ್ಮೀರ್ ಚೆನಾಬ್ ಬ್ರಿಡ್ಜ್ ಆದ್ರೆ, ಪಂಬನ್ ಬ್ರಿಡ್ಜ್ ಆದ್ರೆ, ಅಂಜಿ ಬ್ರಿಡ್ಜ್ ಆದ್ರೆ, ಸೊ ಇದು ಒಂದೊಂದು ಮೈಲ್ ಸ್ಟೋನ್ ಆಗಿದೆ.
Okay, thank you, thank you madam, thank you.
ಬನ್ನಿ.
ಈಗ ನಾನು ದೃಶ್ಯದಲ್ಲೇ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಒಂದು ಮಿಜೋರಾಂ ಸಿಟಿ ಅಂದರೆ ಸಂಪೂರ್ಣವಾಗಿ ಅಂದರೆ ದಟ್ಟವಾದಂತಹ ಒಂದು ಗುಡ್ಡಗಳ ನಾಡು ಈ ಮಿಜೋರಾಂ ಸಿಟಿ. ಇದರಲ್ಲಿ ಒಂದು ರೈಲ್ವೆ ಕಾಮಗಾರಿ ಮಾಡೋದೇ ಒಂದು ದೊಡ್ಡ ಹರಸಾಹಸ ಕೆಲಸ. ಇದರಲ್ಲಿ ಮಿಜೋರಾಂ ಸಿಟಿಯ ಒಂದು ರಾಜ್ಯದ ರಾಜಧಾನಿಗೆ ಇಲ್ಲಿ ಅಂದರೆ ಕನೆಕ್ಟಿವಿಟಿ ರೈಲ್ವೆ.